ಮಗ ಈಗ ಕಷ್ಟದಲ್ಲಿದ್ದಾರೆ ಏನು ಹೇಳ್ತೀರಿ ಅವರು ಯಾಕಂದ್ರೆ ನೀವು ಕೂಡ ಚಿತ್ರರಂಗದಲ್ಲಿ ಹಿರಿಯರು ಬಹುತೇಕ ಸುಜಲಾಕೇಶ್ವರು ಮತ್ತೆ ದರ್ಶನ ತುಂಬಾ ಆತ್ಮೀಯರಾಗಿದ್ರು ಒಡನಾಟ ಫ್ಯಾಮಿಲಿ ಒಡನಾಟ ಇದ್ದಂಥವ್ರು ಏನ್ ಹೇಳ್ತೀರಿ ದರ್ಶನ ಬಗ್ಗೆ ನಾನು ಏನೇನು ಹೇಳಿದ್ರು ಒಂದು ತಾಯಿ ಕಷ್ಟಪಟ್ಟಿರೋದು ನೋಡಿದ್ರೆ ತುಂಬಾ ತುಂಬಾ ಸಂಕಟ ಆಗುತ್ತೆ ಅದರಿಂದ ಬೇಗ ಹೊರಗಡೆ ಬರಲಿ ಅಂತ ಆಶಿಸ್ತೀನಿ ದೇವರಲ್ಲಿ ಬೇಡ್ಕೋತೀನಿ ಅಷ್ಟೇ ಸಾಧ್ಯ ಚೌಕಟ್ಟಿನಲ್ಲಿ ಇರುವಾಗ ನಾವು ಏನೂ ಮಾತಾಡಬಾರ್ದು ಅದ್ರ ಬಗ್ಗೆ ಬಟ್ ಯಾರು ತಪ್ಪು ಮಾಡಿದ್ದಾರೋ ಏನು ಕತಿಯೋ ಯಾರಿಗೂ ಗೊತ್ತಿಲ್ಲ ಅದನ್ನು ಕಂಡುಹಿಡಿಯೋ ಇದು ನಮ್ಮ ಪೊಲೀಸ್ನವ್ರಿಗಿದೆ ಅವರು ಅದನ್ನು ಹೇಗೆ ತೀರ್ಮಾನ ಕೊಡ್ತಾರೋ ಅದರ ಮೇಲೆ ನಾವೆಲ್ಲನೂ ಅದನ್ನು ಶಿರಸಾವಹಿಸಿ ಸ್ವೀಕರಿಸಬೇಕು ಅಂತ ನನಗನ್ಸುತ್ತೆ ಆದರೂ ನಮಗೂ ಹೊರಗಡೆ ಬರಲಿ ಅಂತ ಒಂದು ಆಶಯ ಅಂತೂ ಇದ್ದೇ ಇದೆ ಎಲ್ಲರ ಪ್ರಾರ್ಥನೆ ಕೂಡ ಆಗಿದೆ ಅದು ತಪ್ಪು ಮಾಡಿ ಬಂದುಬಿಡಲಿ ಅಂತ ನಾವು ಹೇಳಲ್ಲ ಆ ತಪ್ಪು ಮಾಡಿದಾರೋ ನಿಜವೋ ಇಲ್ಲವೋ ಸುಳ್ಳೋ ಏನೂ ಗೊತ್ತಿಲ್ಲ ನಮಗೆ ಗೊತ್ತಿಲ್ಲ ನಾವು ನೀವೆಲ್ಲ ಹೇಳಿದ್ದನ್ನು ನಿಮ್ಮ ಇದರಲ್ಲಿ ಬರೋದನ್ನು ನೋಡ್ಕೊಂಡೆ ನಾವು ಹೀಗಾಗಿದ್ಯಾ ಹೀಗೆ ಮಾಡ್ತಾರಾ ಹೀಗೆ ಮಾಡ್ತಾರ ಅಂತ ನಾನು ಕಂಡಂತೆ ಆ ಮಗು ಆ ರೀತಿಲ್ಲ ಇವಾಗ ನಮ್ಮ ಜೀನಿಯಸ್ ಮುತ್ತ ಆ ವಯಸ್ಸಿನಿಂದ ಆ ಮಗು ನೋಡ ಅಂದರೆ ಹದಿನಾಲ್ಕು ವರ್ಷದಿಂದನೂ ನಾನು ನೋಡಿದ್ದೀನಿ ಅದೊಂದು ಮುಕ್ತ ಸ್ವಭಾವ ಸ್ವಭಾವದ ಹುಡುಗ ಆತ ತುಂಬ ತಂದೆಗೆ ಹೆದ್ರಿಕೊಳ್ಳ ಹಿರಿಯರಿಗೆ ತುಂಬ ಗೌರವ ಕೊಡ್ತಿದ್ದಂತ ಗೊತ್ತಿಲ್ಲ ನನಗೆ ಎಲ್ಲ ಅವನು ಅವ್ನು ಮಾಡಿದ್ದು ಗೊತ್ತಿಲ್ಲ ಹೇಗಾಯಿತು ಇದೆಲ್ಲ ಹೇಗಾಯಿತು ಇದೆಲ್ಲ ಕನಸಾಗಿರಬಾರ್ದ ಆ ಕನಸಿಂದ ಹೊರಗೆ ಬರಬಾರ್ದ ಅಂತ ಯಾರೇ ವ್ಯಕ್ತಿ ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ಲೇಬೇಕು ರೀ ನಾನಾದರೂ ಅಷ್ಟೇ ನೀವಾದರೂ ಅಷ್ಟೇ ಒಂದು ಇದು ಹೇಳ್ಕೊಳಕ್ಕೆ ನಾನು ಏನು ಅಂತಂದರೆ ಅವ್ಗೆಲ್ಲ ಸ್ವಪಾವ ತಂದೆ ಸತ್ತಾಗ ಆ ಅಕ್ಕನ ಮದುವೆ ಮಾಡ್ದಾಗ ಎಲ್ಲ ಹೇಗೆ ಮಾಡ್ದ ಹೇಗೆ ಎದುರಿಸಿದ ಆ ದಿನಗಳು ಆಮೇಲೆ ಆತ ಫೀಲ್ಡಿಗೆ ಬಂದಾಗ ಆತನಿಗೆ ಯಾವ ರೀತಿ ಒಂದು ಮರ್ಯಾದೆ ಸಿಕ್ತು ಅದೆಲ್ಲ ಕಂಡಿದ್ದೀವಿ ಕೇಳಿದ್ದೀವಿ ಅದೆಲ್ಲ ಅದನ್ನು ಮೆಟ್ಟಿ ನಿಂತು ಮೇರು ಮೇರು ಎಷ್ಟು ಸು ಮೇರು ಅಂತ ಎಷ್ಟು ಬೆಟ್ಟದಾಗ ಬೆಳೆದು ಬಿಟ್ಟ ಅಂಥವನಿಗೆ ಸಡನ್ನಾಗಿ ಈ ಥರ ಒಂದು ಇದು ಅಂತಂದರೆ ತುಂಬ ಒಂದು ಆಘಾತಕಾರಿ ಆಸೆ ಅದು ಹೇಗಾಯಿತು ಅಂತ ನನಗೆ ಗೊತ್ತಿಲ್ಲ ಏನಾಯಿತು ಅಂತಲೂ ಗೊತ್ತಿಲ್ಲ ನನಗೆ ಇಷ್ಟ ಹೇಳೋಕ್ಕೆ ಬೇಗ ಬರಲಿ ಅಂತ ದೇವ್ರಲ್ಲಿ ಪ್ರಾರ್ಥನೆ ಮಾಡ್ತೀವಿ ಅಷ್ಟೇ ಅದು ಕಾನೂನು ಏನು ಕೊಡ್ತಾರೋ ಏನು ಹೇಳ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗಿದೆ